Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನ ಬಂದುಬಿಟ್ಟು ಮಂಗಳವಾರದ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಬೆಳಗ್ಗೆ ನಾನು ಮಂಗಳಗೌರಿ ಪೂಜೆಯನ್ನು ಮಾಡ್ಕೊಳ್ತಾ ಇರೋವಂಥ ಸಮಯ. ಆ ಟೈಮಲ್ಲಿ ಕಥೆಯನ್ನು ಓದ್ತಾ ಇದ್ದೀನಿ, ಪೂರ್ತಿಯಾಗಿ ನೋಡ್ತಾ ಹೋಗಿ. ಅವನ ಸಮೀಪಕ್ಕೆ ಹೋಗಿ, ಯಾಚಕನೇ, ಇದು ನನ್ನ ಭಿಕ್ಷೆಯನ್ನು ಸ್ವೀಕರಿಸದಿರಲು ಕಾರಣವೇನು ಎಂದು ಕೇಳಲಾಗಿ ಭಿಕ್ಷುಕನು, ರಾಜನೇ, ಬಂಜೆಯ ಕೈಯಿಂದ ನಾನು ಭಿಕ್ಷೆಯನ್ನು ಸ್ವೀಕರಿಸುವುದಿಲ್ಲವೆನ್ನಲಾಗಿ ರಾಜನು, ಮಹಾತ್ಮನೇ, ನಮಗೆ ಮಕ್ಕಳಾಗುವ ಮಾರ್ಗವನ್ನು ತೋರಿಸಿ ಸಂಸಾರದಿಂದ ಸದ್ಗತಿಯನ್ನು ಸಾಧಿಸುವುದಕ್ಕೆ ಏನು. ಸೊ ಶ್ರಾವಣ ಮಾಸ ಬಂತು ಅಂತಂದರೆ ಹಬ್ಬಗಳೇ ಹಬ್ಬಗಳು, ಹೌದಾ? ಈ ಹಬ್ಬದಲ್ಲಿ ಮೊದಲು ನಾನು ಮಾಡುವಂಥ ಪೂಜೆ ಅಂದರೆ ಮಂಗಳಗೌರಿ ಪೂಜೆ ಮಾತ್ರ. ಮಂಗಳಗೌರಿ ವ್ರತವನ್ನು ಮಾಡ್ಕೊಳ್ತೀವಿ. ಸೊ ಮೊದಲನೇ ಮಂಗಳವಾರ ಪೂಜೆಯನ್ನು ನಾನು ಈ ರೀತಿ ಸಿಂಪಲ್ಲಾಗಿ ಕೆಳಗಡೆನೇ ನಮ್ಮ ದೇವ್ರ ಮನೆಯಲ್ಲಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಕಥೆಯನ್ನು ಪಾರಾಯಣ ಮಾಡ್ತಾ ಇದ್ದೆ. ಅದಾಗಿದ ನಂತರ ಎಲ್ಲ ಪೂಜೆಯನ್ನು ಮುಗಿಸಿ ಮತ್ತು ಹೊರ್ಗಡೆಯಿಂದ ಬರೋವಂಥ ಮುತ್ತೈದೆಯರಿಗೆಲ್ಲ ಹುಡಿ ತುಂಬೋದು, ಮತ್ತು ಮನೆಯಲ್ಲಿ ಬಾಲ ಮಕ್ಕಳು ಎಲ್ರಿಗೂ ಕೂಡ ಹುಡಿ ತುಂಬೋದು ಎಲ್ಲದೂ ಮಾಡ್ಕೊಳ್ತೀವಿ ನಾವು. ಮನೆಯಲ್ಲಿ ಎಲ್ಲಿ ಯಾರೆಲ್ಲ ಇರ್ತಾರೆ ಎಲ್ರಿಗೂ ಕೂಡ ಹುಡಿ ತುಂಬುವಂಥದ್ದನ್ನು ಮಾಡ್ಕೊಳ್ತೀವಿ. ಹಾಗೆ ಇಲ್ಲಿ ಸಾತ್ವಿಕು ಸಮನ್ವಿಗೂ ಕೂಡ ಅವ್ರಿಗೂ ಕೂಡ ಹುಡಿಯನ್ನು ತುಂಬ್ತಾ ಇದ್ದೀನಿ. ಹುಡಿ ತುಂಬೋದು ಅಂತಂದರೆ ಮಕ್ಕಳಿಗೆ ಅರಿಶಿನ ಕುಂಕುಮ ಕೊಟ್ಟು, ಮಕ್ಕಳಿಗೆ ಅಂತಲ್ಲ ಎಲ್ರಿಗೂ ಕೂಡ ಬಂದಿರೋರಿಗೆ ಅರಿಶಿನ ಕುಂಕುಮ ಕೊಟ್ಬಿಟ್ಟು, ಮಂಗಳಗೌರಿ ಪೂಜೆ ಅಂತಂದರೆ ಮುಖ್ಯವಾಗಿ ನಾವು ಕಾಡಿಗೆಯನ್ನು ಮಾಡಿರ್ತೀವಿ. ಆ ಕಾಡಿಗೆಯನ್ನು ಕೂಡ ನಾವು ಇಲ್ಲಿ ಬಂದಿರೋರಿಗೆ ಕೊಡಬೇಕು. ಅದೇನೇ ಇಲ್ಲಿ ತುಂಬ ವಿಶೇಷವಾಗಿ ಇರೋವಂಥದ್ದು. ಅದಾಗಿದ ನಂತರ ಫಲ ತಾಂಬೂಲಗಳನ್ನು ಕೊಡುವಂಥದ್ದು. ಅದಕ್ಕೆ ಎಲೆ ಅಡಿಕೆ ಒಂದಿಷ್ಟು ನಾಣ್ಯವನ್ನು ಇಟ್ಟು ಅದ್ರ ಜೊತೆಗೆ ಹಣ್ಣುಗಳ ಯಾವುದಾದ್ರೂ ಹಣ್ಣುಗಳನ್ನು ಇಟ್ಟು ಕಡಲೆಕಾಳು ನೆನೆಸಿದ ಕಡಲೆಕಾಳು ಇರ ಇಡಬೇಕು ಅದಕ್ಕೆ ಮುಖ್ಯವಾಗಿ. ಅದನ್ನು ಕೂಡ ಇಟ್ಕೊಂಡು ಅವ್ರಿಗೆ ಉಡಿಯಲ್ಲಿ ಈ ರೀತಿಯಾಗಿ ತುಂಬಿ ನಂತರದಲ್ಲಿ ಅವ್ರಿಗೆ ಕಳಶವನ್ನು ಬೆಳಗಿ ಈ ರೀತಿಯಾಗಿ ಉಡಿ ತುಂಬುವಂಥದ್ದು. ಪ್ರತಿಯೊಬ್ಬರು ಮನೆಯಲ್ಲಿ ಇದನ್ನು ಮಾಡ್ಕೊಳ್ಳುವಂಥದ್ದು. ಈ ಪೂಜೆ ಯಾಕೆ ಮಾಡ್ತಾರೆ, ಏನು ಮಾಡ್ತಾರೆ ಅಂತಂದರೆ, ಮದುವೆ ಆದಂಥ ವಸ್ತ್ರದಲ್ಲಿ ಹೆಣ್ಮಕ್ಳು ತಮ್ಮ ಗಂಡನ ಒಂದು ದೀರ್ಘ ಆಯುಷ್ಯಗಾಗಿ ಈ ಪೂಜೆಯನ್ನು ಮಾಡಬೇಕು. ದೀರ್ಘ ಸುಮಂಗಲಿಯಾಗಿ ಇರಬೇಕು ಅನ್ನೋವಂಥ ಮಹಿಳೆಯರು ಈ ವ್ರತವನ್ನು ಮಾಡಬೇಕಾಗತ್ತೆ. ಇದರಿಂದ ತುಂಬಾ ವಿಶೇಷವಾದಂಥ ಒಂದು ಫಲಗಳಿದೆ. ನಾನು ಈಗ ಮದುವೆ ಆಗಿದ್ದಾಗಿಂದ ಇಲ್ಲಿವರೆಗೂ ಇದು ಐದನೇ ವರ್ಷದ ಪೂಜೆ ನಾನು ಮಾಡ್ತಾ ಇರೋದು. ಮೊದಲು ನಾನೀಗ ಮದುವೆ ಆಗಿ ಏಳು ವರ್ಷ ಆಗ್ತಾ ಬಂತು. ಏಳು ವರ್ಷದಲ್ಲಿ ಈ ವರ್ಷ ಮಾ ಸೇರಿದರೆ ಏಳು ವರ್ಷ ಆಗಿಬಿಡ್ತಿತ್ತು. ಏಳು ವರ್ಷದಲ್ಲಿ ನಾನು ಐದನೇ ವರ್ಷ ಇದು ಮಾಡ್ತಾ ಇರೋದು. ಎರಡು ವರ್ಷ ನನ್ನ ಮಕ್ಕಳು ಇಬ್ಬರದು ಕೂಡ ಡೆಲಿವರಿ ಆಗಿರೋ ಟೈಮಲ್ಲಿ ನಾನು ವ್ರತವನ್ನು ಮಾಡಿರಲಿಲ್ಲ. ಅದಕ್ಕಾಗಿ ಇದು ಐದನೇ ವರ್ಷ ಆಗ್ತಾಯಿದೆ. ನಾಲ್ಕನೇ ವರ್ಷಕ್ಕೇ ನಾನು ಹೊಸ ಮನೆ ಓಪ್ನಿಂಗ್ ಆಯಿತು. ಓಪ್ನಿಂಗ್ ಆಗಿದ ನಂತರ ಇಲ್ಲಿ ಪೂಜೆಯನ್ನು ಮಾಡಿಬಿಟ್ಟು ಇಲ್ಲೇ ಬ ಎಲ್ರಿಗೂ ಕೂಡ ಬಾಗ್ನ ಕೊಟ್ಟು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿಯೇ ಪೂಜೆಯನ್ನು ಮಾಡಿ ಮುಗಿಸ್ಕೊಂಡೆ. ಈಗ ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನನ್ನ ಮಕ್ಕಳು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಿಕೊಂಡು ಅವರು ಕೂಡ ಉಡಿ ತುಂಬಿಸ್ಕೊಂಡು ಆರತಿಯನ್ನು ಬೆಳಗ್ತಾ ಇದ್ದಾರೆ ಅಂತ. ಈಗಲಿದ್ದ ನಾವು ಈ ಸ ಪದ್ಧತಿಯನ್ನು ಅವ್ರಿಗೆ ಕಲಿಸ್ಬಿಟ್ರೆ ಅವರು ಮುಂದೆ ದೊಡ್ಡವರಾಗ್ತಾ ಅವ್ರಿಗೂ ಕೂಡ ಇಂಥ ಮನೆಯಲ್ಲಿ ಏನೇ ನಡೆದ್ರೂ ಕೂಡ ಅವ್ರಿಗೂ ಆ ಆಚರಣೆ ಆಗಿರ್ಬೋದು, ಅದರ ಒಂದು ಹಿಂದೆ ಇರುವಂಥ ಒಂದು ಉದ್ದೇಶ ಆಗಿರ್ಬೋದು, ಪ್ರತಿಯೊಂದು ಕೂಡ ಮಕ್ಕಳಿಗೆ ತಿಳಿತಾ ಹೋಗುತ್ತೆ. ಹೀಗೇ ನಮ್ಮ ಮನೇಲಿ ಕೂಡ ಮನೆಯಲ್ಲಿ ಪ್ರತಿಯೊಂದು ಪೂಜೆ ಆಗಿರ್ಬೋದು, ಏನೇ ಆಗಿರ್ಬೋದು, ನಮ್ಮನ್ನೆಲ್ಲದನ್ನು ಕೂಡ ಅಮ್ಮ ಕಲಿಸ್ಕೊಟ್ಟಿರೋದ್ರಿಂದ ನಮಗೂ ಕೂಡ ಇದ್ರದ್ದು ವಿಶೇಷವಾಗಿ ಗೊತ್ತಿದೆ. ನಾನು ಕೂಡ ಇವಾಗ ಅಮ್ಮನ ಮನೆಗೆ ಹೋಗಿ ಬರಬೇಕು. ಅವರು ನಮ್ಮ ಮನೆಗೆ ಆಮೇಲೆ ಬರ್ತಾರೆ. ಸೊ ಈಗ ನಾನಾದರೆ ನಡ್ಕೊಂಡು ಹೋಗ್ತೀನಿ. ಅಮ್ಮಗೆ ಸ್ವಲ್ಪ ಕಾಲು ನೋವು ಇರೋದ್ರಿಂದ ಅವ್ರು ಬರೋದಕ್ಕೆ ಕಷ್ಟ ಆಗುತ್ತೆ. ಆಮೇಲೆ ಯಾರಾದರೂ ತಮ್ಮನೋ ಇಲ್ಲ ಯಜಮಾನ್ರು ಯಾರಾದರೂ ಬಂದರೆ ಅವ್ರ ಜೊತೆಗೆ ಬರ್ತಾರೆ ಅವರು. ಸೊ ಹೊರಗಡೆ ಹೋಗಬೇಕು ಅಂತಂದರೆ ಸಣ್ಣಗೆ ಮಳೆ ಸ್ಟಾರ್ಟಾಗಿದೆ. ಹೋಗಿ ಬಂದು ಆಮೇಲೆ ಸಿಗ್ತೀನಿ. ಇವತ್ತು ಬೆಳಗ್ಗೆಯಿಂದ ಹೀಗೆ ವೀಡಿಯೋ ಅಪ್ಲೋಡ್ ಮಾಡಬೇಕು ಅದು ಇದು ಅಂತ ಏನು ಅಂದ್ಕೊಡ್ತಿದ್ರು ಕೂಡ ಆಗ್ತಾನೇ ಇಲ್ಲ. ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪ ಸಾರಿ ಫ್ರೀ ಸಿಗ್ತಾ ಇದೆ. ಫ್ರೀ ಸಿಕ್ಕರೂ ಕೂಡ ಹಾಗೆ ಸ್ವಲ್ಪದ್ರಲ್ಲೇ ವಿಡಿಯೋ ಎಡಿಟ್ ಮಾಡೋದು ಅದು ಇದು ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನಾನು ಅಮ್ಮನ ಮನೆಗೆ ಹೊರಡ್ತಾ ಇದ್ದೀನಿ. ನಂತರದಲ್ಲಿ ನಾನು ನಿಮಗೆ ಸಿಗ್ತೀನಿ. ನಾನು ಮಂಗಳಗೌರಿ ಪೂಜೆಯನ್ನು ಯಾರು ಯಾವಾಗ ಹೇಗೆ ಮಾಡಬೇಕು ಅನ್ನೋದನ್ನು ನಿಮಗೆ ಒಂದೊಂದಾಗಿಯೇ ತಿಳಿಸ್ತಾ ಹೋಗ್ತೀನಿ. ಇದನ್ನು ಮಾಡೋದು ಮುಖ್ಯವಾಗಿ ಗಂಡನ ಯಶಸ್ಸಿಗಾಗಿ, ಗಂಡನ ದೀರ್ಘ ಆಯುಷ್ಯವಿಗಾಗಿ, ನಾವು ದೀರ್ಘ ಸುಮಂಗಲಿಯರೇ ಆಗಿರಬೇಕು ಅನ್ನೋ ಕಾರಣಕ್ಕೆ ಈ ಪೂಜೆಯನ್ನು ಮಾಡೋದು. ಅಮ್ಮ ಫೋನ್ ಮಾಡ್ತಾ ಇದ್ದಾರೆ, ಮತ್ತು ನಾನು ನಿಮಗೆ ಸಿಗ್ತೀನಿ. ಅಮ್ಮನ ಮನೆಗೆ ಹೊರಡ್ತಾ ಇದ್ದೀನಿ ನಾನಿವಾಗ. ಅದಾಗಿದ ನಂತರ ಮತ್ತೆ ಸಿಗೋಣ. ನೋಡಿ ಫ್ರೆಂಡ್ಸ್, ಇವಾಗ ಸಂಜೆ ಈವ್ನಿಂಗಲ್ಲಿ ದೀಪ ಹಚ್ಚಿ ದೀಪಾರಾಧನೆ ಮಾಡಿ ಇನ್ನೂ ವಿಸರ್ಜನೆ ಮಾಡಿಲ್ಲ. ಅಮ್ಮ ಬಂದು ಉಡಿ ತುಂಬಿಸ್ಕೊಂಡು ಹೋಗೋರು ಇದ್ದಾರೆ, ಅದಕ್ಕೋಸ್ಕರ ಇನ್ನೂ ವಿಸರ್ಜನೆ ಮಾಡಿಲ್ಲ. ಉಡಿ ತುಂಬಿಸ್ಕೊಳ್ಳೋರ್ಗು ಮಾಡೋದಕ್ಕೆ ಬರಲ್ಲ. ಆಮೇಲೆ ವಿಸರ್ಜನೆ ಮಾಡಿದ ನಂತರ ಕೂಡ ನಾವು ಉಡಿ ತುಂಬೋದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಅಮ್ಮನ ಮನೆಗೆ ಹೋಗಿ ಬರ್ ಸೊ ನೋಡಿ ಮಳೆ ಹಾಗೆ ಬರ್ತಾ ಇದೆ ಹೋಗ್ತಾ ಇದೆ. ಅಮ್ಮ ಅದಕ್ಕೆ ನಾನೇ ಬರ್ತಿದ್ದೀನಿ ಸಾತುನ ಕರ್ಕೊಂಡು ಅಂದು. ಸಾತು ಅಲ್ಲಿ ಆ ಮನೇಲಿ ಇದ್ದಾನೆ. ಇವತ್ತು ಸ್ಕೂಲ್ ಬಿಡಿಸಿದ್ವಿ, ಅವ್ನಿಗೆ ಹುಷಾರಿಲ್ಲ. ಅವ್ನಿಗೆ ಹುಷಾರಿದ್ದಿಲ್ಲ, ಅವನಿಗೆ ಮಾಡೋಷ್ಟರಲ್ಲಿ ಇವಳಿಗೂ ಕೂಡ ಹುಷಾರಿಲ್ಲದೆ ಇರೋ ಥರ ಆಗ್ಬಿಟ್ಟಿದೆ. ಅದಕ್ಕೆ ಸಾತು ಅಜ್ಜಿ ಮನೇಲಿದ್ದಾನೆ, ಮತ್ತು ಅವನನ್ನು ನಡ್ಸ್ಕೊಂಡು ಬರಬೇಡಮ್ಮ, ನಾನೇ ಬರ್ತೀನಿ ಅಂತ ಹೇಳಿದೆ. ಅದಕ್ಕೋಸ್ಕರ ಸೊ ಈಗ ಅಮ್ಮನ ಮನೆಗೆ ಹೋಗಿ ಬರ್ತೀನಿ. ಸೊ ಇವಾಗ ಅಮ್ಮನ ಮನೆಗೆ ಬಂದಿದ್ದ ನಂತರ ಅಮ್ಮ ಕೂಡ ಪೂಜೆ ಮಾಡಿದರು. ಅವರು ಕೂಡ ಮಂಗಳಗೌರಿ ಪೂಜೆಯನ್ನು ಮಾಡ್ತಾ ಬಂದಿದ್ದಾರೆ. ಅವರು ಮದುವೆ ಆಗಿದ್ದ ಐದು ವರ್ಷ ಆಗಿದ ನಂತರ ಹಾಗೆ ಮನೆಯಲ್ಲಿ ಮೊದಲಿಂದ ಮಾಡ್ಕೊಂಬಂದಿರೋದನ್ನು ಹೇಗೆ ಹಾಗೆ ಬಿಡೋದಕ್ಕಾಗುತ್ತೆ, ವರ್ಷ ಸ್ವಲ್ಪ ಸಿಂಪಲ್ ಆಗಿಯೇ ಮಾಡೋದು ತುಂಬಾ ಒಳ್ಳೆಯದು ಅಂದ್ಕೊಂಡು ಅವರು ಮಾಡ್ತಾನೆ ಬಂದಿದ್ದಾರೆ. ಅದರಿಂದ ನಮಗೆ ಒಳ್ಳೆಯದೇ ಆಗುತ್ತೆ ಹೊರತಾಗಿ ಮಾಡೋದೇನು ತಪ್ಪಲ್ಲ ಅಲ್ವಾ, ಅದಕ್ಕಾಗಿ ಅದನ್ನು ಮುಂದುವರ್ಸ್ಕೊಂಡೇ ಬಂದಿದ್ದಾರೆ. ಸೊ ಈಗ ನನಗೂ ಕೂಡ ಅಮ್ಮ ಹುಡಿಯನ್ನು ತುಂಬ್ತಾ ಇದ್ದಾರೆ. ಸೇಮ್ ಯಾವ ರೀತಿಯಾಗಿ ನಾನು ಹೇಳಿದ್ನಲ್ವ ಹುಡಿ ತುಂಬೋದು, ಅದೇ ರೀತಿಯಾಗಿ ಹುಡಿಯನ್ನು ತುಂಬ್ತಾ ಇದ್ದಾರೆ. ಸೊ ಇಲ್ಲಿ ಬಂದುಬಿಟ್ಟು ನಾವು ಎಷ್ಟು ಜನಕ್ಕಾದರೂ ಕೂಡ ಉಡಿಯನ್ನು ತುಂಬೋದು. ಮೊದಲು ಮುಖ್ಯವಾಗಿ ಐದು ಜನಕ್ಕೆ ಉಡಿಯನ್ನು ಕಂಪಲ್ಸರಿ ತುಂಬಬೇಕಾಗುತ್ತೆ. ಅದಾಗಿದ ನಂತರ ಮನೆಗೆ ಯಾರೇ ಮುತ್ತೈದೆಯರು ಆ ದಿನ ಬಂದರು ಅಂದರೆ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಫಲ ತಾಂಬೂಲ ಕೊಡುವಂಥದ್ದು ಮಾಡಿಕೊಂಡು ಹೋಗ್ಬೋದು ಅಷ್ಟೇ. ಸೊ ನಾವಂತೂ ಇದೇ ರೀತಿ ಮಾಡ್ಕೊಂಡು ಬಂದಿದ್ದೀವಿ. ತುಂಬಾ ಮನಸ್ಸಿಗೆ ಸಮಾಧಾನ ಇರುತ್ತೆ ಅದು. ಅದಕ್ಕಾಗಿ ಅದ್ರ ಜೊತೆಗೇ ತುಂಬ ವಿಶೇಷವಾಗಿ ನಾವು ನೈವೇದ್ಯಕ್ಕೆ ಏನು ಬೇಕಾದರೂ ಮಾಡ್ಕೋಬೋದು. ನಾನು ಕೂಡ ಇವತ್ತು ಮನೆಯಲ್ಲಿ ಹೋಳಿಗೆಯನ್ನೇ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಹೋಳಿಗೆ ಮಾ ಪ್ರತಿ ವರ್ಷ ಕೂಡ ನನಗೆ ಅಂತೂ ಹೋಳಿಗೆ ಮಾಡೋದಕ್ಕೆ ಬರ್ತಿರಲಿಲ್ಲ. ಹಾಗಾಗಿ ನಾನು ಒಂದು ವರ್ಷ ಕೂಡ ಮಾಡಿರಲಿಲ್ಲ. ಈ ವರ್ಷ ಈ ಮನೆಗೆ ಬಂದಿದ್ದ ನಂತರ ಪ್ರತಿಯೊಂದು ಕೂಡ ನಾನು ಮಾಡೋದು ಕಲ್ತಿದ್ದೀನಿ. ಅದು ಅದು ಮಾಡ್ತಿರೋದು ತುಂಬಾ ಖುಷಿ ಆಗಿದೆ. ಈ ಮನೆಗೆ ಬಂದ ನಂತರ ನಾನು ತುಂಬ ವಿಷಯಗಳನ್ನು ಕಲಿತಿದ್ದೀನಿ. ಯಾಕೆಂತಂದರೆ ಎಲ್ಲದೂ ಕೂಡ ನಾನು ಮಾಡಬಲ್ಲೆ ಅನ್ನೋದನ್ನು ತೋರಿಸ್ಕೊಟ್ಟಿದೆ ಈ ಮನೆ. ಈ ಮನೆ ತುಂಬ ದೊಡ್ಡದು, ಈ ಮನೇನ ಹೇಗೆ ನೀನು ಮಾಡ್ಕೊಂಡು ಹೋಗ್ತೀಯ, ಈ ಮನೆಯಲ್ಲಿ ನೀನು ಹೆಂಡ್ತಿಯಿಂದ ಏನೂ ಮಾಡಲಿಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು ಜನ. ಆದರೆ ಅದನ್ನೇ ನಾನು ಚಾಲೆಂಜಾಗಿ ತೊಗೊಂಡು ನಾನು ಇದನ್ನು ಮಾಡಲೇಬೇಕು ಅಂತ ಅಂದ್ಕೊಂಡೆ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೇ ಈ ರೀತಿ ನಾನು ಅದನ್ನು ಚಾಲೆಂಜಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿರೋದ್ರಿಂದ ಪ್ರತಿಯೊಂದನ್ನು ಕೂಡ ನಾನು ನಾನೇ ಕಲಿತು ಬಿಟ್ಟು ಅದನ್ನು ಮಾಡ್ತಾ ಇರೋದು ನನಗೆ ಎಲ್ಲೋ ಒಂದು ಕಡೆ ತುಂಬ ಖುಷಿಯನ್ನು ಕೊಡ್ತಾ ಇದೆ, ಮನಸ್ಸಿಗೆ ತೃಪ್ತಿಯನ್ನು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಇವನ್ ಹೋಳಿಗೆ ಕೂಡ ನನಗೆ ಮಾಡೋಕ್ಕೆ ಬರಲ್ಲ ಅಂತ ಎಲ್ಲೋ ಒಂದು ಕಡೆ ಅಂತ ಇದ್ದರು. ಇವನ್ ಈಗ ಅದನ್ನು ಕಲ್ತ್ಕೊಂಡು ನಾನೇ ಇವತ್ತು ಯಾರದೇ ಸಹಾಯ ಇಲ್ಲದೆ ಮಾಡ್ಕೊಂಡಿದ್ದೀನಿ. ಆ ದೇವರಿಗೆ ಅದು ನೈವೇದ್ಯವಾಗಿ ಮಾಡಿರೋದು, ಆ ದೇವರಿಗೆ ಸಮರ್ಪಿಸಿದ್ದು ನನಗೆ ತುಂಬಾ ಖುಷಿ ಆಯಿತು. ನನಗೆ ಆ ದೇವಿ ಆ ಶಕ್ತಿಯನ್ನು ಕೊಟ್ಟಿದ್ದಾಳಲ್ವ, ಅಟ್ಲೀಸ್ಟ್ ಈ ಐದನೇ ವರ್ಷಕ್ಕಾದರೂ ನಾನೇ ಮಾಡುವಂಥ ಒಂದು ಧೈರ್ಯ ನನಗೆ ಬಂತಲ್ವ. ಇದೆಲ್ಲ ನನಗೆ ಈ ಮನೆಗೆ ಬಂದಿಂದಾನೇ ಕಲ್ತ್ಕೊಂಡಿರೋದು. ಮಾಡಬೇಕು ಅಂತ ಒಂದು ಸರಿ ಎರಡು ಸರಿ ನಾನು ಪ್ರಯತ್ನ ಪಟ್ಟಿರೋದು ಇವಾಗ ನನಗೆ ಅದು ಸಕ್ಸಸ್ಫುಲ್ಲಾಗಿ ಕಾಣಿಸಿದೆ. ತಾಯಿಗೆ ನೈವೇದ್ಯ ಮುಟ್ಟಬೇಕಾಗಿತ್ತು ಅದು, ಹಾಗಾಗಿ ಅದು ಕಂಪ್ಲೀಟಾಗಿ ನೈವೇದ್ಯ ನನ್ನ ಕೈಯಿಂದ ಮುಟ್ಟಿತು ಅನ್ನೋ ಒಂದು ಎಲ್ಲೋ ಒಂದು ಕಡೆ ನನಗೆ ತೃಪ್ತಿ ಇದೆ. ಏನೇ ಪೂಜೆ ಮಾಡಲಿ ಏನೇ ಮಾಡಲಿ ಅದು ನಾವು ನಮ್ಮ ಒಂದು ಸಮಾಧಾನಕ್ಕೋಸ್ಕರ ನಮ್ಮ ಮನಃಶಾಂತಿಗೋಸ್ಕರ ಮಾಡ್ಕೊಳ್ತಾ ಇರ್ತೀವಲ್ವ. ಸೊ ಅದು ನಾವು ಮಾಡಿರೋದು ನಮಗೆ ಖುಷಿ ಕೊಡಬೇಕು. ಆ ಥರ ಇದ್ದಾಗ ಮಾತ್ರ ಅದು ಒಂಥರ ಅದು ಮಾಡಿದ್ದಕ್ಕೂ ಕೂಡ ಸಾರ್ಥಕ ಅಂತ ಅನಿಸುತ್ತೆ. ಅದೇ ರೀತಿ ನನಗೂ ಕೂಡ ಸಾರ್ಥಕ ಅಂತ ಅನ್ನಿಸ್ತು. ಇದೆಲ್ಲ ಕೂಡ ಒಂದ್ಸಲ ವಿಚಾರ ಮಾಡಿದಾಗ ನಿಜ ಹೇಳಬೇಕು ಅಂತಂದರೆ ಈ ಮನೆಯಿಂದನೇ ನಾನು ಇದೆಲ್ಲ ಕಲ್ತಿದ್ದು ಅಂತ ಅನ್ನಿಸ್ತಾ ಇದೆ. ನಾನು ಅಲ್ಲಿ ಒಂದು ಚಿಕ್ಕ ಮನೆಯಲ್ಲಿ ನನ್ನ ಕೈಯಿಂದ ಏನಾಗಲ್ಲ, ಈ ಚಿಕ್ಕ ಮನೆಯಲ್ಲೇ ಇಷ್ಟೆಲ್ಲ ಮಾಡ್ಕೊಳ್ಳೋದ್ರೊಳಗೇ ಸಾಕಾಗೋಗುತ್ತೆ, ನಾನು ಇದೆಲ್ಲ ಮಾಡ್ತಿರೋದೇ ದೊಡ್ಡದು ಅನ್ನೋ ಥರ ಆಗೋಗಿತ್ತು, ಸುಮ್ಮನೆ ಮನೆ ಕೆಲಸ ಮಾಡ್ಕೊಂಡು ಹೋಗೋದೆ. ಬಟ್ ಈಗ ಈ ಮನೆಗೆ ಬಂದ ನಂತರ ಎಲ್ಲದೂ ಕೂಡ ಪ್ರತಿಯೊಂದು ಮಾಡ್ಕೊಳ್ಳೋದ್ರ ಜೊತೆಗೆ ಇಂಥ ವಿಶೇಷ ದಿನಗಳು ಬಂದರೂ ಕೂಡ ಏನೆಲ್ಲ ಮಾಡಬೇಕು ಆ ವಿಶೇಷ ದಿನಗಳಲ್ಲಿ ಅದನ್ನು ಕೂಡ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಜೊತೆಗೆ ಟ್ಯೂಷನ್ ಕೂಡ ನಡೆಸ್ತಾ ಇದ್ದೀನಿ, ಮತ್ತು ನನ್ನ ಮಗನಿಗೂ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಇದೆಲ್ಲ ನಾನು ಈ ಮನೆಗೆ ಬಂದಿದ್ದ ನಂತರ ಇದು ಇಷ್ಟೆಲ್ಲ ಬದಲಾವಣೆ ಆಗ್ತಾ ಇರೋದು ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ದೇವರು ನನಗೆ ಇಷ್ಟೆಲ್ಲ ಶಕ್ತಿ ಕೊಟ್ಟಿದ್ದಾನಲ್ಲ, ನನಗೆ ಯಾಕೆ ಆಗಲ್ಲ ಆಗಲ್ಲ ಅಂತ ಹಿಂದೆ ಬಿದ್ದಿದ್ದೆ ಅನ್ನೋದೊಂದು ಕಾಡ್ತಾ ಇತ್ತು. ಇವಾಗೆಲ್ಲೋ ಒಂದು ಕಡೆ ಆ ಒಂದು ಸಮಾಧಾನ ಸಿಗ್ತಾ ಇದೆ, ಇಷ್ಟೆಲ್ಲ ನನ್ನ ಹತ್ರ ಬದಲಾವಣೆ ಆಯ್ತಲ್ಲ ಅಂತೇಳ್ಬಿಟ್ಟು. ಎಲ್ಲದಕ್ಕೂ ಕೂಡ ಒಂದು ಟೈಮ್ ಅಂತ ಬರಬೇಕು, ಟೈಮ್ ಬಂದಾಗ ಎಲ್ಲದೂ ಕೂಡ ಆಗುತ್ತೆ ಅಂತ ಹೇಳ್ತಾ ಇದ್ರು ಎಲ್ಲರೂ ಕೂಡ. ಅದೇ ರೀತಿ ಇವಾಗ ನನಗೆ ಆ ಟೈಮ್ ಬಂದಿದೆ, ಆ ಸಮಯ ಬಂದಿದೆ, ಇದು ಒಂದು ಒಳ್ಳೆ ಸಮಯ, ಇದೆಲ್ಲ ನನಗೆ ಕಲಿಸ್ಕೊಟ್ಟಿರೋದು ಅಂತ ಅಂದ್ಕೊಳ್ತೀನಿ. ನಿಮ್ಮ ಜೀವನದಲ್ಲೂ ಕೂಡ ಇದೇ ರೀತಿ ಯಾರಾದರೂ ನೀವು ಅಂದ್ಕೊಂಡಿದ್ರೆ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗೇ ಆಗುತ್ತೆ. ಈ ರೀತಿ ನೀವು ಕೂಡ ನಮ್ಮಿಂದ ಏನೂ ಆಗಲ್ಲ ಅಂತ ಅಂದ್ಕೊಳ್ಳೋರು ಕೂಡ ಯಾರಾದರೂ ಇದ್ದರೆ ನಿಮ್ಮಿಂದ ಎಲ್ಲದೂ ಸಾಧ್ಯ. ಆದರೆ ಮನಸ್ಸೊಂದು ಇರಬೇಕು ಅಷ್ಟೇ. ಮನ್ಸು ಮಾಡಿದರೆ ನಾವು ಕೂಡ ಎಲ್ಲದೂ ಮಾಡ್ಬೋದು. ಆ ಮನ್ಸು ಯಾವಾಗ ಬರುತ್ತೆ ಅಂತಂದಾಗ ನಮ್ಮಲ್ಲಿ ಛಲ ಉಟ್ಕೊಳ್ಬೇಕು. ಯಾರೇ ಏನೇ ಅಂದರೂ ಕೂಡ ಅದನ್ನೇ ನಾವು ತಲೇಲಿ ಇಟ್ಕೊಂಡು ಕೂಡ್ದೇ ಅದನ್ನೇ ಚಾಲೆಂಜಾಗಿ ತೊಗೊಂಡಾಗ ಅದು ನಮ್ಮ ಕೈಯಿಂದ ಸಾಧ್ಯವಾಗುತ್ತೆ. ನೀನು ಮಾಡು ಅಂತ ಯಾರೇ ಹೇಳಿದರೂ ಕೂಡ ಹೇಳ್ಕೊಟ್ರು ಕೂಡ ಅದು ಬರೋದಿಲ್ಲ. ಯಾವಾಗ ನಾವು ಮನ್ಸು ಮಾಡಿಬಿಟ್ಟು ಮಾಡೇ ಮಾಡ್ತೀನಿ ನಾನು, ನನ್ನ ಕೈಯಿಂದ ಎಲ್ಲದೂ ಸಾಧ್ಯ ಅಂತ ಅಂದ್ಕೊಂಡಾಗ ಮಾತ್ರ ಇದೆಲ್ಲ ಸಾಧ್ಯ ಅಂತ ಅನಿಸುತ್ತೆ. ನನ್ನ ಒಂದು ಪರ್ಸ್ನಲ್ಲಾಗಿ ನಾನು ಇದನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ತಪ್ಪಾಗಿ ಭಾವಿಸ್ಬೇಡಿ. ಇವಾಗ ನನ್ನ ಮಗನಿಗೂ ಕೂಡ ಅಮ್ಮ ಹುಡಿಯನ್ನು ತುಂಬ್ತಾ ಇದ್ದಾರೆ. ಅವನು ಫುಲ್ಲು ಖುಷಿ ಖುಷಿಯಿಂದ ಹೇಳ್ತಾ ಇದ್ದಾನೆ, ಹೋಗಿ ತಾತ ನಾನು ಈ ಥರ ಪೂಜೆ ಮಾಡಿಸಿದೆ, ಪೂಜೆ ಮಾಡಿಸ್ಕೊಂಡೆ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಾಜಿಗೆ ಹೇಳ್ತಾ ಇದ್ದಾನೆ ಅವನು ಕೂಡ. ಮಂಗಳವಾರ ಮತ್ತು ಅಮ್ಮನೂ ಕೂಡ ನಮ್ಮ ಮನೆಗೆ ಬಂದು ಅವರು ಕೂಡ ಉಡಿಯನ್ನು ತುಂಬಿಸ್ಕೊಂಡು ಹೋದರು. ಇದು ಮಾರನೇ ದಿನ ಬುಧವಾರದ ದಿನ ಅಮ್ಮ ಮನೆಗೆ ಬಂದುಬಿಟ್ಟು ನನಗೆ ಅವ್ರಿಗೆ ಏನು ಅನಿಸ್ಬಿಟ್ಟಿದೆ ಅಂದರೆ ನಾನು ಇನ್ನೂ ಚಿಕ್ಕವಳು ಇನ್ನೂ ಚಿಕ್ಕವಳು ಅಂತ ಅವ್ರು ತಿಳ್ಕೊಂಬಿಟ್ಟಿದ್ದಾರೆ, ನನಗೇನೂ ಬರಲ್ಲ ಏನೂ ಬರಲ್ಲ ಅಂತ. ಏಕೆಂದರೆ ನಮ್ಮ ಅಕ್ಕ ಅವಳು ಮೊದಲಿದ್ದ ಎಲ್ಲ ಮನೆಯಲ್ಲಿ ಕೆಲಸ ಮಾಡಿಕೊಂಡೇ ಬಂದಿದ್ದಾಳೆ, ನಾನು ಏನೂ ಮಾಡಿರಲಿಲ್ಲ. ಹಾಗಾಗಿ ಅವ್ರಿಗೇನು ಅನಿಸ್ಬಿಟ್ಟಿದೆ, ಈಗ ನಾನು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ರೂ ಅವ್ರಿಗೆ ನಾನು ಮನೆಯಲ್ಲಿ ಏನು ಮಾಡ್ತಾಯಿದ್ದೀನಿ ಅನ್ನೋದೇ ಗೊತ್ತಾಗಲ್ಲ ಅಲ್ವಾ, ಅವ್ರು ಬಂದು ಇಲ್ಲಿ ನೋಡೋದೇ ಇಲ್ಲ. ಹಾಗಾಗಿ ಅವ್ರು ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ, ಇವಳಿಗೆ ಏನೂ ಬರಲ್ಲ ಏನೂ ಬರಲ್ಲ, ನಾನೇ ಎಲ್ಲ ಏನಾದರೂ ಮಾಡಿಕೊಡ್ಬೇಕು ಅನ್ನೋ ಒಂದು ಇದರಲ್ಲಿದ್ದಾರೆ. ಹಾಗಾಗಿ ನಾನೇ ಮಾಡಿಕೊಡ್ತೀನಿ ಅಂತ ಅವರು ಮನೆಗೆ ಬಂದರು. ನಾಗರ ಪಂಚಮಿ ಹಬ್ಬಕ್ಕೆ ಉಂಡಿ ಎಲ್ಲ ಮಾಡಬೇಕಲ್ವ, ಅದಕ್ಕೋಸ್ಕರ ಉಂಡಿ ಎಲ್ಲ ನಾನೇ ರೆಡಿ ಮಾಡಿಕೊಡ್ತೀನಿ, ನೀನು ಹಾಗೆ ಮಾಡ್ಕೊ ಹೀಗೆ ಮಾಡ್ಕೊ ಅಂತ ಅವರು ಬಂದುಬಿಟ್ಟು ಇದೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ.
ಗುಂಡು ಏನು ಮಾಡಕತ್ತೀರಿ? ಹಾಂ, ಬುಷ್ ಬುಷ್ನಾಗ ಬುಷ್ ಬುಷ್ನಾಗ
ಸೊ ಇದು ಮಾರನೇ ದಿನ, ಅವರು ಹಿಂದಿನ ದಿನಾನೇ ಬಂದು ರೆಡಿ ಮಾಡಿಕೊಟ್ಟು ಹೋದರು.
ಮನೆಗೊಬ್ಬ ಬೇಗ.
ಈಗ ಬೆಳಗ್ಗೆ ಪೂಜೆಗೆ ಎಲ್ಲ ತಯಾರಿಯನ್ನು ನಾನು ಇಲ್ಲಿ ಮಾಡಿಕೊಂಡಿದ್ದೆ.
ಇವತ್ತು ಬುಷ್ ಬುಷ್ನಾಗೊಂದು ಹಬ್ಬ ನಮ್ಮ. ಹ್ಞೂ ಅದಕ್ಕೆ ಹಾಲು ಹಾಕ್ಬೇಕು.
ಸ್ವಲ್ಪ ಗಡಿಬಿಡಿ ಆಗಿ ತುಂಬಾ ಲೇಟ್ ಆಗೋಯಿತು.
ಹೌದಿನ್ನ?
ಹಾಗೆ ಯಜಮಾನ್ರಿಗೂ ಕೂಡ ತುಂಬ ಕೆಲಸ ಇತ್ತು. ಅವರು ಕೂಡ ಇಲ್ಲ ನಾನು ಆಫೀಸ್ಗೆ ಹೋಗಿ ಬರ್ತೀನಿ,
ಮತ್ತೆ
ಹೂವು ಇನ್ನ ಏರಿಸ್ಬೇಕಿಲ್ಲೇನ?
ನೀನೆಲ್ಲ ತಯಾರಿ ಮಾಡ್ಕೊ ಅಂಥೇಳಿ ಬೆಳಗ್ಗೆ ಎದ್ದು ಅವರು ಪೂಜೆ ಮಾಡಿ ಟಿಫಿನ್ ಮಾಡಿಕೊಂಡು ಹೋಗಿದ್ದರು. ಇವಾಗ ಬಂದರು. ಬಂದಿದ್ದ ನಂತರ ಇವರಿಬ್ಬರನ್ನು ಕೂಡ ಕರ್ಕೊಂಡು ಹೋಗಿದ್ದರು.
ಯಾಕಮ್ಮ
ಮತ್ತು ನನಗೆ ಕಿರಿಕಿರಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈಗ ಎಲ್ಲರೂ
ನಾವು ಹಾಲು ಹಾಕ್ಬೇಕಮ್ಮ?
ಪಾಲಕ ಬೇಡ.
ಬಂದಿದ್ದ ನಂತರ ತುಂಬ ಖುಷಿ ಖುಷಿಯಿಂದ ಎಲ್ಲರೂ ಕೂಡ ಇಲ್ಲಿ ಹಾಲು ಎರಿತಾ ಇದ್ದೀವಿ.
ಮತ್ತೆ ಏನಮ್ಮ ಇದು ದೇವರಡಿಗೆ?
ನಾಗಪ್ಪಗ ಇಡೀ ಮೇನ್ ಏನಂದರೆ
ಅಯ್ಯೋ
ಕರಿಗೆ ಬರ್ರಿ
ಗುಂಡು, ಇಲ್ಲಿ ಒಂದು ನಾಗಪ್ಪನ ಹಿಡಿ ರೆಡಿ. ಒಂದು ಸೆಕೆಂಡು. ಏನೇನಮ್ಮ ಇವು? ಯಾವ್ಯಾವ ಹೋಳ್ಗೆ ಇದು?
ಗುಗ್ಗರಿ
ಸಾರಿ, ಉಂಡಿ
ಉಂಡಿ ಹೋಳ್ಗೆ ಎಳ್ಳಮಾಸೆ ಅಲ್ಲ ಇದು ನಾಗರಮಾಸಿ. ನಾಗರ ಪಂಚಮಿಗೆ ಕಡಲೆಕಾಳು ಸಜ್ಜಿ ಕಾಳಿಂದು ಗುಗ್ಗರಿ, ಜೋಳದ ಹಳ್ಳು, ಮತ್ತು ಇದೇನು ಗಾರ್ಗಿ, ಸಿಹಿ ಗಾರ್ಗಿ, ಶೇಂಗಾ ಉಂಡೆ, ಎಳ್ಳುಂಡಿ.
ಏನೇನು ಮಾಡೀರಿ ತಯಾರಿ? ಹ್ಞೂ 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 ಎಳ್ಳುಂಡಿ.
ನಮಗೆ ಬಿಳೆ ಎಳ್ಳು ಇಷ್ಟ, ಅದಕ್ಕೋಸ್ಕರ ಬಿಳೆ ಎಳ್ಳುಂಡಿ ಎರಡು ಸೇಮ್ ಕಲರ್ ಆಗ್ಬಿಟ್ಟು.
ಹ್ಞೂ ಸತು ಸತು ಇವತ್ತು ಏನೈತಿ ಹೇಳು? ಹ್ಞೂ ಏನು ಯಾವ ಹಬ್ಬ ಇವತ್ತು? ಹ್ಞೂ ಬರ್ರಿ ಹಾಲಾಕಂಬರ್ರಿ.
ಬರ್ರಿ ಬರ್ರಿ.
ಪಂಚಮಿ. ಬಾ ಗುಂಡಮ್ಮ, ಏ ಗುಂಡಮ್ಮ ಬರ್ರಿ ಹಾಲಾಕ್ ಬರ್ರಿ. ಕೊಡ್ತಾಳೆ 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 ಸಮ್ಮ, ನಾನು ನಿನಗೆ ಬೇರೆ ಕೊಡ್ತೇನೆ ಸಾತು, ಕಟ್ ಮಾಡಿ ಕೊಡ್ತಾಳ ಅಂತ ತಡಿಯ. ಹಾಲಕ್ಕೋರಿಗೆ ತಿನ್ಬಾರ್ದಮ್ಮ,
ಏ ಬರ್ರಿ ಬರ್ರಿ ಬಡಬಡ ಬರ್ರಿ,
ಬರ್ರಿ ಜಲ್ದಿ ಬರ್ರಿ.
ಎಡಿ ಮಾಡಿ
ಅದಾದಮೇಲೆ ಆ ಕತ್ರಿ ಅಲ್ಲಿಡು ಗುಣಮ್ಮ, ಆ ಚೇರ್ ಮೇಲೆ ಇಟ್ಬಾ ಕತ್ರಿನ.
ಎಡಿ ಮಾಡಿಬಿಡ್ಲ ನಾನು?
ಹಾಂ
ಕಾಯಿ ತಗೊಂಬರ್ತೀನಿ.
ಸಾತು ಒಂದು ಕಾಯಿ ತಗೊಂಬ ಹೋಗು ಗುಂಡು. ನಮ್ಮ ಮನೆ ದೇವರು ಸುಗುರೇಶ್ವರ. ಸುಗುರೇಶ್ವರ್ಗ ಮತ್ತೆ
ಹ್ಮ್ ನಮ್ ಕಕ್ಕಗ್ ಜಲ್ದಿ ಒಂದು ಜೋಡಿ ಮಾಡಪ್ಪ ನಾಗಪ್ಪ,
ಓಂ ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಿ ಪತವೇ ತೇ ನಮೋ ನಮಃ.
ನಮ್ ಕಕ್ಕಗ ಅಂತ ಹೇಳು ನಾಗಪ್ಪಗ. ನಮ್ ಕಕ್ಕಗೊಂದು ಜಲ್ದಿ ಜೋಡಿ ಮಾಡಪ್ಪ ನಾಗಪ್ಪ, ಮುಂದರ್ಷ ಇಬ್ರು ಜೋಡಿ ಮೇಲೆ ಹಾಲು ಹಾಕ್ತಾರ ಅಂತ ಹೇಳು. ಹ್ಮ್ ಹ್ಮ್ ಬರ್ರಿ ಹಿಡ್ಕೊ ಬರ್ರಿ.
ಸೀದಾ ನಿಂದ್ರು ಸಾತು. ಹ್ಞೂ ಬರ್ರಿ.
ನಾಗಪ್ಪಗ ಹಾಲು ಹಾಕ್ಬೇಕು. ನಾಗ ಚೌತಿ, ನಾಗ ಚತುರ್ಥಿ ತಡಿಯಪ್ಪ, ಅಲ್ಲಿ ತೋರ್ಸಲ್ಲಿ.
ನಾಗಚೌತಿ. ಹ್ಞೂ
ನಾಗ ಚತುರ್ಥಿ ದಿನ ಈ ರೀತಿ ಬರೀ ಬೆಲ್ಲ ನೀರು ಕೊಬ್ಬರಿ ಬಟ್ಲೊಳಗಡೆ ಹಾಕ್ಕೊಂಡು ಹಾಕ್ತೀವಿ. ಕೆಲವೊಬ್ರು ಕಾಯಿ ಹೊಡೆದು ಈ ಕಾಯಿ ಒಳಗಡೆನೆ ಹಾಕ್ತಾರೆ.
ಹ್ಞೂ
ನಾವು ಈ ರೀತಿ ಕೊಬ್ಬರಿ ಬಟ್ಲು ತಗೊಂಡು ಇದ್ರಲ್ಲಿ ಹಾಕ್ತೀವಿ. ಈಗ ನಾಗಪ್ಪಗ ಒಂದು ಹ್ಮ್ ಎರೀರಿ ಸಾತು ಸಮ್ಮು ಹಿಡ್ಕೊಮ್ಮ, ಅದು ಬಿಡು, ಕೈ ಹಿಡ್ಕೊ, ಇದನ್ ಬಿಡು ಇದು.
ನಾನು ಬರ್ತೀನಿ. ಹ್ಞೂ ನಂದು ಗುಣ ಮಿಡ್ಕಮ್ಮ, ಕೈ ಹಿಡ್ಕ, ಎಲ್ಲರೂ ಕೈ ಹಿಡಿಯಂ ಬರ್ರಿ. ಅದು ಕತ್ರಿ ಬಿಡ್ಬೇಕಮ್ಮ.
ಹ್ಮ್ ಹ್ಞೂ ಏರಿರಿ.
ಹ್ಞೂ
ಹ್ಞೂ ನಾಗಪ್ಪಗೆ ಏರಿರಿ. ಹ್ಞೂ ಸಾತು ಎಡಗೈ ತೆಗಿಯಮ್ಮ, ಬಲಗೈ. ಹ್ಞೂ ಹಿಂಗೆ ಬೆಲ್ಲ ಹಿಡ್ಕೊ.
ಒಂದು ಒಂದು ಕೈ ತೆಗಿ ಸಾತು.
ಹಾಂ, ಒಂದು ಕೈ ತೆಗಿಯಮ್ಮ ಸಮ್ಮ, ನೀನು ಹಿಡ್ಕೊಮ್ಮ, ನೀನು ಹಿಡ್ಕೊ.
ಹಾಂ, ಹಿಡಿಯಮ್ಮ ಸಮ್ಮ, ನನ್ನ ಕೈ ಹಿಡಿಯಮ್ಮ.
ಇಲ್ಲ.
ಹ್ಞೂ ತಂದೆ ತಾಯಿ ಪಾಲ್, ಗುರುವಿನ ಪಾಲ್, ಅಜ್ಜ ಅಜ್ಜಿ ಪಾಲ್,
ಹ್ಞೂ ಗುರುವಿನ ಪಾಲು, ಹ್ಞೂ ಹ್ಞೂ
ಅಜ್ಜ ಅಜ್ಜಿ ಪಾನ್,
ತಂಗಿ ಪಾಲ್,
ಅಪ್ಪ ಅಮ್ಮನ ಪಾಲು,
ತಂಗಿ ಪಾನ್, ಅಣ್ಣನ ಪಾನ್,
ಅಣ್ಣನ ಪಾಲ್,
ಹ್ಞೂ
ನೆಕ್ಸ್ಟು ಕಕ್ಕನ ಪಾಲ್, ದೊಡ್ಡಮ್ಮನ ಪಾಲ್, ದೊಡ್ಡಪ್ಪನ ಪಾಲ್, ಹಿರಿಯರ ಪಾಲ್, ಸರ್ವೂರ್ ಪಾಲ್.
ಕಾಕನ ಪಾನ್, ದೊಡ್ಡಮ್ಮನ ಪಾನ್, ದೊಡ್ಡಪ್ಪನ ಪಾನ್, ಹಿರಿಯರ ಪಾನ್, ಸರೂರ್ ಪಾನ್.
ಹ್ಞೂ
ಹ್ಞೂ
ಆ
ಕುಲದೇವ್ರ ಪಾಲ್ ಅನ್ಬೇಕಾಗಿತ್ತಲ್ಲ, ಇನ್ನೊಂದ್ಸಲ ಇಡ್ಕಾರ್ರಿ, ಹಿಡ್ಕಮ್ಮ.
ಆಯ್ತು ಆಯ್ತು ಆಯ್ತು.
ಅಮ್ಮ
ದೇವ್ರ ಪಾಲಂತ,
ಹ್ಞೂ ದೇವ್ರ ಪಾಲ್,
ಕಚ್ಚಿದ
ಸರ್ವರ್ ಪಾಲು.
ಸರ್ವೂರ್ ಪಾಲ್.
ಹ್ಞೂ
ಹ್ಞೂ ಜೈ ಜಿ ಮಾಡ್ರಿ.
ನಮಗೆಲ್ಲ ಒಳ್ಳೇದು ಬಯಸೋರು ಎಲ್ಲರ ಪಾಲು, ಎಲ್ಲರನ್ನೂ ಚಂದಾಗಿಡಪ್ಪ. ಅಲ್ಲಿ ಒಳಗದ ಒಳಗದ ಓ ನಾಗಪ್ಪ ತಿಂತಾನೆ ಇದು. ನೋಡಿ, ಈ ರೀತಿಯಾಗಿ ನಾನು ಹಬ್ಬವನ್ನು ಮನೆಯಲ್ಲಿ ಎಲ್ಲರೂ ಸೇರಿ ಮಾಡೋದು ಎಷ್ಟೋ ಒಂದು ಖುಷಿ ಕೊಡುತ್ತೆ, ಮನಸ್ಸಿಗೆ ಸಮಾಧಾನ ಕೊಡುತ್ತೆ. ಸೊ ನನಗೆ ಸಾಧ್ಯವಾದಷ್ಟು ಎಲ್ಲದೂ ಕೂಡ ನೈವೇದ್ಯಕ್ಕೆ ಒಂದು ಐದು ತಿನಿಸಾದರೂ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕಾಗಿ ಈ ರೀತಿ ನಾನು ಸಿಂಪಲಾಗಿ ಏನೆಲ್ಲ ಸಾಧ್ಯವಾಗುತ್ತೆ ಅದನ್ನೆಲ್ಲ ಕೂಡ ಮಾಡಿಕೊಂಡಿದ್ದೆ. ಸೊ ನನಗೆ ವೀಡಿಯೋ ಮಾಡುವಾಗ ಹಿಂದೆ ವಾಯ್ಸ್ ಓವರ್ ಕೊಟ್ಟರೆ ಅದು ಎಲ್ಲ ಡೀಟೇಲಾಗಿ ಹೇಳಿದ್ರೇ ನನಗೆ ನಿಮಗೂ ಕೂಡ ಅದು ಮುಟ್ಟುತ್ತೆ, ನಾನು ನಿಮ್ಮ ಜೊತೆ ಕನೆಕ್ಟ್ ಆಗಿದ್ದೀನಿ ಅಂತ ಅನಿಸುತ್ತೆ. ಹಾಗಾಗಿ ನಾನು ಎಲ್ಲದೂ ಡೀಟೇಲಾಗಿ ಕೊಡ್ತಾ ಇರ್ತೀನಿ. ದಯವಿಟ್ಟು ಬೇಜಾರಾದರೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಮಕ್ಕಳು ಆಟ ಆಡ್ಕೊಳ್ತಾ ಇದ್ದಾರೆ ನೋಡಿ.
ಡಾಕ್ಟ್ರ್ ಆಟ ಆಡಕತ್ತೀರ ನಮ್ಮ
ಡಾಕ್ಟ್ರ್ ಯಾರು?
ಸಮ್ಮು ಪೇಷಂಟ್ ನೆಗಡಿ ಕೆಮ್ಮಾಗೈತೆ ಅಂತ ಆಕಿಗೆ ಆತ ಬಾಟ್ಲ್ ಹಚ್ಚಕತ್ತೀನಿ ಡಾಕ್ಟ್ರ್.
ಬಾ ಬಾ
ಆತ ಡಾಕ್ಟ್ರ್ ಸಮ್ಮಗ ನೋಡಕ್ಕೀಗ ಆರಾಮಿಲ್ಲಗ.
ಬಾ
ಸಮ್ಮು ಏನಾಗಿದೆ ಕೆಮ್ಮತ ಹುಡುಗ? ಆಕಿಗೆ ಮೊಬೈಲ್ ನೋಡ್ಲಾರ್ದು ಅಲ್ಲ ಸರ್, ಮೊಬೈಲ್ ನೋಡ್ಲಾರ್ದು ಒಂದು ಇಂಜೆಕ್ಷನ್ ಮಾಡ್ರಿ ಆಕಿ.
ಬಾಯ್ ಈಗ ಬಾ.
ಅಲ್ಲಿ ಹುಡುಗ ಹೆಂಗೆ ಮಾಡ್ತಾಳಗ, ಎಗ್ರಿ ಆಡ್ತಾಳೆ ಹುಡುಗ.
ಸರಿ, ಬಾಟ್ ಹಚ್ಚೋದು ಬೇಡ.
ಯಾಕೆ ಏನು ಇಂಜೆಕ್ಷನ್ನ?
ಹ್ಮ್
ಇಂಜೆಕ್ಷನ್ ಮೇಲೆ ಸರಿ ಮಾಡ್ತಾರೆ?
ಹ್ಮ್
ಹಾಂ ಮಾಡ್ರ ಹಂಗ. ಹೆಂಗೆ ಮಾಡ್ತಾಳ ಹುಡುಗ? ಹಂಗೆ
ನೋಡಿ, ಇಂಜೆಕ್ಷನ್ ತೊಗೊಂಬರ್ತೀನಿ. ಇನ್ನ ಇನ್ನ ಐತೆ ಸರಿ.
ಸ್ವಲ್ಪ ಸರಿ ಅಲ್ಲಿ ಇಂಜೆಕ್ಷನ್ ಇಂಜೆಕ್ಷನ್ ಎಂತಲ್ಲಿ ಇಟ್ಟಿರಿ ಸರ್ ನೀವು?
ಹಾಗೈತೆ.
ಅಬ್ಬಬ್ಬಬ್ಬ, ನಾನು ಪೆನ್ ತೊಗೊಂಬಿಟ್ಟಲ್ರಿ ಸರ್. ಸ್ಲೋ ಮಾಡ್ರಿ, ಮತ್ತೆ ಅಳ್ತಾಳ ಆಕಿ.
ಹ್ಮ್ ಕೊಡು, ಕೈ ಕೊಡು. ಇದು
ಏ ಸೋರಿ ಒದಿಬಾರ್ದು.
ಏಯ್
ಸರಿ, ಇಂಜೆಕ್ಷನ್ ಕೈ ಎಲ್ಲಿ, ಯಾವ ಕೈ?
ಇದು ಕೈ ಐತೆ.
ಬ್ಯಾನ್ ಐತೇನ್ರಿ
ಹ್ಮ್.
ಸರ್? ಬ್ಯಾನ್ ಮಾಡ್ಯಾರ ಅವರು. ಹ್ಞೂ, ಆ ಕಡೆ ಕೈಗೆ ಐತೇನ್ರಿ ಇನ್ನೊಂದು?
ಹ್ಮ್.
ನೋಡಲ್ಲಿ ಪೇಷಂಟ್ ಹೆಂಗೆ ಕಾಲು ಮೇಲೆ ಕಾಲು ಹಾಕ್ಯಂಡು ಹೆಂಗೆ ಮಕ್ಕಂಡ. ಆಯ್ತಾ? ಓ, ಒಟ್ಟು ಮಾಡಿದ್ದು ಗೊತ್ತಾಗಿಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವ್ರಿಗೆ ಇಷ್ಟೆಲ್ಲ ಸರ್ಕಸ್ ಮಾಡಿಕೊಂಡು ಇವ್ರಿಗೆ ಊಟ ಮಾಡಿಸೋದ್ರಲ್ಲೇ ಫುಲ್ಲು ಸಾಕಾಗೋಗುತ್ತೆ. ಸೊ ಈಗ ಬಂದುಬಿಟ್ಟು ಇದು ಊರಲ್ಲಿ ನಮ್ಮ ತಾತ ಮಾಡಿರುವಂಥ ಪೂಜೆ, ಅಂದರೆ ನಮ್ಮ ಯಜಮಾನ್ರ ಅಪ್ಪ, ಅವ್ರಿಗೆ ನಾವು ತಾತ ಅಂತಲೇ ಕರೆಯೋದು. ಸೊ ಇದು ಬಂದುಬಿಟ್ಟು ಅಲ್ಲಿ ಇದು ಪೂಜೆ ಹೇಗೆಲ್ಲ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿ ಕಳಿಸಿರ್ತಾರೆ ಆವಾಗವಾಗ. ನ ಅದರಲ್ಲೂ ಕೂಡ ನಾನು ಯೂಟ್ಯೂಬ್ಗೆ ಹಾಕ್ತೀನಿ ಅಂತ ಹೇಳೋದಕ್ಕೆ ಅವರು ಫುಲ್ ಸಪೋರ್ಟಿವ್ ಆಗಿ ಹಾಕಿ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಕಳಿಸ್ತಾರೆ. ನಮ್ಮ ಮನೆಯಲ್ಲಿ ಈ ರೀತಿ ಸುಗುರೇಶ್ವರ ದೇವ್ರದ್ದು ಮೂರ್ತಿನೇ ಇದೆ. ಆ ಮೂರ್ತಿಗೆ ಪೂಜೆಯನ್ನು ಮಾಡೋದು. ನಾಗಪ್ಪನ ಕೂಡ ಮಣ್ಣಿಂದ ಮಾಡಿ ಮಾಡಿದ್ದಾರೆ. ಸೊ ಅಲ್ಲಿ ಏನು ಅಂದರೆ ಹಾಲನ್ನು ನಾವು ಬೆಳಗ್ಗೆ ಎಲ್ಲ ಇಲ್ಲಿ ಹಾಲು ಎರೆದ್ರೆ ಅವರು ಅಲ್ಲಿ ಸಂಜೆ ಹೊತ್ತಲ್ಲಿ ಹಾಲು ಎರೀತಾರೆ. ಏಕೆ ಅಂತಂದರೆ ಅಲ್ಲೇ ಊರಿನ ಪಕ್ಕದಲ್ಲೇ ಒಂದು ತೀರ್ಥಬಾವಿ ಅಮರೇಶ್ವರ ಅಂತ ದೇವಸ್ಥಾನ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ಈ ರೀತಿ ಊರಲ್ಲಿರೋ ಎಲ್ಲ ಜನರು ಸೇರಿಬಿಟ್ಟು ಅವರೆಲ್ಲ ಹೋಗಿ ಸನಾಯಿ ಊದ್ಕೊಂಡು ಹೋಗಿ ಅದ್ರ ಭಜನೆ ಮಾಡ್ಕೊಂಡು ಹೋಗ್ಬಿಟ್ಟು ದೇವರಿಗೆ ಅಲ್ಲಿಂದ ಪೂಜೆ ಮಾಡಿಕೊಂಡು ದೇವ್ರನ್ನ ಕರ್ಕೊಂಬರೋದು ಅಂತ ಹೇಳ್ತಾರೆ. ಮ ಅಮ್ರಯ್ಯ ಅಂತಂದು ಅಮ್ರಯ್ಯನ ಕರ್ಕೊಂಡು ಬಂದ ನಂತರ ಮನೆಯಲ್ಲಿ ಎಲ್ಲರೂ ಕೂಡ ಹಾಲು ಹಾಕೋದು. ಅದಕ್ಕಾಗಿ ಬೆಳಗ್ಗೆಯಿಂದ ಎಲ್ಲರೂ ಮನೆಯಲ್ಲಿ ಕೆಲಸ ಮುಗಿಸ್ಕೊಂಡು ಸಂಜೆ ಇನ್ನೇನು ಅವರು ಹೋಗಿದ್ದಾರೆ ಇನ್ನು ಬರ್ತಾರೆ ಅನ್ನೋ ಟೈಮಲ್ಲಿ ಎಲ್ಲರೂ ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ನೈವೇದ್ಯಕ್ಕೆ ಹಾಲು ಹಾಕೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿರ್ತಾರೆ. ಅವರು ಯಾವಾಗ ಊರಿಗೆ ಎಂಟ್ರಿ ಕೊಡ್ತಾರಲ್ವ, ಎಂಟ್ರಿ ಕೊಟ್ಟ ನಂತರ ಇನ್ನೇನು ತೀರ್ಥಬಾವಿಯಿಂದ ಅಂಬರೀಶ್ವರನ ಕರ್ಕೊಂಬಂದರು, ಅಂಬ್ರಯ್ಯನ ಕರ್ಕೊಂಬಂದರು, ನಾವಿನ್ನು ಹಾಲು ಹಾಕೋದು ಅಂತ ಹೇಳ್ಬಿಟ್ಟು ಅವರು ಹಾಲು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಬಂದುಬಿಟ್ಟು ನಮ್ಮದು ಮೇನ್ ರೋಡು, ಮೇನ್ ಬಜಾರ್. ಈಗ ನಮ್ಮ ವಿಡಿಯೋ ಮಾಡ್ತಿರೋದು ನಮ್ಮ ತಾತ ಅವರು ಆ ಒಂದು ಕಿರಾಣಿ ಅಂಗಡಿ ಇಟ್ಕೊಂಡಿದ್ದಾರೆ. ಆ ಅಂಗಡಿನಲ್ಲಿ ನಿಂತ್ಕೊಂಡು ವಿಡಿಯೋನ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿ ವೈಟ್ ಕಲರಲ್ಲಿ ಹೊದಿಸಿದಾರಲ್ವ, ಅದು ಬಂದುಬಿಟ್ಟು ನಮ್ಮ ಊರಿನ ತೇರದು, ಮಠದ್ದು ಅದು, ಚನ್ಮಲ್ ತಾತನ ಮಠದ್ದು. ಹೋದ ವರ್ಷ ತಾನೇ ರಥೋತ್ಸವ ಆಯಿತು, ಹೊಸ ನೂತನ ರಥೋತ್ಸವ ಅದು. ಈಗ ಎಲ್ಲ ಅಲ್ಲಿಂದಾನೇ ಆ ಮಠದಿಂದಾನೇ ಬರ್ತಾ ಇದ್ದಾರೆ. ಸೊ ಅದಕ್ಕಾಗಿ ಇಲ್ಲಿ ನಮ್ಮಮ್ಮ ಹೋಗ್ತಾ ಇದ್ದಾರೆ ನೋಡೋದಕ್ಕೆ ಅಂತ ನಿಂತಿದ್ದಾರೆ ಅಲ್ಲೇ. ಸೊ ಈ ಕಡೆ ಬರ್ತಾ ಇದ್ದಾರೆ ಅವರು ಅಲ್ಲಿಂದ. ಮೊದಲು ಇವಾಗ ಹೊರಡ್ತಾ ಇದ್ದಾರೆ ಏನೋ ಅಂತ ಅನಿಸುತ್ತೆ. ಸಂಜೆ ಹೊತ್ತು ಹೋಗ್ಬಿಟ್ಟು ಕರ್ಕೊಂಡು ಬರ್ತಾರೆ ಅಂಬ್ರಯ್ಯನ.
ಇದರಲ್ಲಿ ನಮ್ಮ ಭಜನೆ ಇದರಲ್ಲಿ ಬಳಗದಲ್ಲಿ ನಮ್ಮ ಮೈದ್ನ ಕೂಡ ಇರ್ತಾರೆ. ಸೊ ಅವರು ಕೂಡ ಹೋಗ್ತಾ ಇದ್ದಾರೆ. ಸೊ ಈಗ ಅಪೋಸಿಟ್ ಸೀದಾ ಒಳಗಡೆ ಮನೆಯಲ್ಲಿ ಲೈಟ್ ಕಾಣ್ತಾ ಇದೆ ಅಲ್ಲ, ಪೂರ್ತಿ ಒಳಗಡೆ ಅದೇನೇ ನಮ್ಮ ಮನೆ. ಮೇನ್ ಬಜಾರ್ಗೇನೆ ಇರೋದು. ಊರಲ್ಲಿ ಬಂದರೆ ಸಾಕು, ನಮ್ಮ ಮನೆ ಮುಂದ್ಗಡೆನೇ ಈ ಮೇನ್ ಬಜಾರ್ಗೇನೆ ವೆಹಿಕಲ್ಸ್ ಓಡಾಡೋದು. ಅಲ್ಲೇ ಎದುರುಗಡೆನೆ ನಮ್ಮ ಮನೆ ಕಾಣಿಸುತ್ತೆ. ಯಾರಾದರೂ ಹೋಗ್ತಾ ಇದ್ದಾರೆ ಅಂದರೆ ನಮ್ಮ ಮನೆ ಕಾಣಿಸ್ತಾ ಇರುತ್ತೆ. ಅಂದರೆ ಸ್ವಲ್ಪ ನಮ್ಮದು ಒಳಗಡೆ ಆಗುತ್ತೆ. ಈಗ ಅವರೆಲ್ಲ ನಿಂತಿರೋದು ನಮ್ಮ ಮನೆ ಮುಂದ್ಗಡೆನೆ. ಸ್ವಲ್ಪ ಇಲ್ಲೆಲ್ಲ ಅವ್ರು ನಿಂತಿರೋ ಮುಂದ್ಗಡೆ ಎಲ್ಲದು ಕೂಡ ನಮಗೆ ಕಾರ್ ನಿಲ್ಲಿಸೋದಕ್ಕೆ, ಬೈಕ್ ನಿಲ್ಲಿಸೋದಕ್ಕೆ ಜಾಗ ಇದೆ. ಹಿಂದ್ಗಡೆ ಮನೆ ಇರೋವಂಥದ್ದು. ಸೊ ಈ ರೀತಿ ಅಲ್ಲಿನ ಆಚರಣೆ ಮಾಡ್ತಾರೆ. ನಮ್ಮಲ್ಲಿ ಒಂಥರ ಆಚರಣೆ, ಅಲ್ಲಿ ಒಂಥರ ಆಚರಣೆ. ಸೊ ಅದಕ್ಕೆ ತ ನಾವು ಇಲ್ಲಿ ಹೇಗೆ ಆಚರಣೆ ನಡೆಯುತ್ತೋ ಹಾಗೆ ನೀವು ಮಾಡ್ಕೊಂಡು ಹೋಗ್ರಿ, ಅಲ್ಲಿ ನಾವು ಹೇಗೆ ಆಚರಣೆ ನಡೆಯುತ್ತೆ ಹಾಗೆ ನಾವು ಮಾಡ್ತೀವಿ, ಅದೇನು ತಪ್ಪಿಲ್ಲ. ಮಾಡೋದಂತೂ ಮಾಡಲೇಬೇಕಲ್ವ ಪದ್ಧತಿ. ಮೊದಲು ನಾಗಪ್ಪನಿಗೆ ಹಾಲು ಎರೆಯೋದೇ ಒಂದು ಹಬ್ಬ ಅಲ್ವಾ. ಸೊ ಅದಕ್ಕೆ ಹಾಗೆ ಮಾಡಿರಿ ಅಂತ ಹೇಳಿದರು. ನಾವು ಈ ಊರಿಗೆ ಬಂದಾಗಿಂದ ಇಲ್ಲಿ ಪದ್ಧತಿ ಹೇಗಿದೆನೋ, ಇಲ್ಲಿ ಸಂಪ್ರದಾಯ ಏನೆಲ್ಲ ನಡೀತಾ ಇದೆನೋ ಅದೇ ರೀತಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ. ಒಂದು ವೇಳೆ ಊರಿಗೆ ಹೋಗಿದ್ದಾಗ ಅಲ್ಲಿ ಥರನೇ ನಾವು ಮಾಡ್ಕೊಳ್ತೀವಿ. ಸೊ ಈ ರೀತಿ ಈಗ ಬಂದಿದ್ದ ನಂತರನೇ ಇವರು ಕೂಡ ಹಬ್ಬವನ್ನು ಆಚರಣೆ ಮಾಡ್ಕೊಳ್ಳೋದು ನೋಡಿ. ಸೊ ನಿಮ್ಮ ನಿಮ್ಮ ಊರಲ್ಲಿ ಯಾವ ರೀತಿಯಾದಂಥ ಸಂಪ್ರದಾಯ ಇದೆ, ಯಾವ ರೀತಿಯಾದಂಥ ಹಬ್ಬವನ್ನು ಆಚರಣೆ ಮಾಡ್ತೀರಿ ಅಂತ ಕೂಡ ನೀವು ತಿಳಿಸ್ಬೋದು. ಸೊ ಒಟ್ಟಿನಲ್ಲಿ ಹಬ್ಬ ತುಂಬ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ನಿಮ್ಮೆಲ್ರಿಗೂ ಕೂಡ ನಮ್ಮ ಕನ್ನಡ ನಾಡಿನ ಜನತೆಗೆ ಎಲ್ರಿಗೂ ಕೂಡ ಒಟ್ಟಿನಲ್ಲಿ ನನ್ನ ಕಡೆಯಿಂದ ನಮ್ಮ ಇದನ್ನ ನೋಡಿ ಕೈ ಎತ್ಕೊಂಡು ತೋರಿಸಿದ, ಇಲ್ಲಿದ್ದೀನಿ ನಾನು ಅಂತ <laughs> ಹೇಳ್ಬಿಟ್ಟು. ಸೊ ಎಲ್ರಿಗೂ ಕೂಡ ನಾಡಿನ ಸಮಸ್ತ ಜನತೆಗೂ ಕೂಡ ನನ್ನ ಕಡೆಯಿಂದ, ನನ್ನ ಕುಟುಂಬದ ಕಡೆಯಿಂದ ನಿಮಗೆಲ್ರಿಗೂ ಕೂಡ ಶ್ರಾವಣ ಮಾಸದ ಮೊದಲನೇ ಹಬ್ಬ, ದೊಡ್ಡ ಹಬ್ಬ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಏನಾದರೂ ನಿಮಗೆ ಯೂಸ್ಫುಲ್ ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸಿ.